ಹಾಯ್, ಹಲೋ, ನಮಸ್ತೆ ಎಲ್ರಿಗೂ, ಜೈ ಹಿಂದ್. ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿ, ಅದಕ್ಕೆ ಇವತ್ತು ಒಂದು ಸ್ವಲ್ಪ ಟೈಮ್ ಸಿಕ್ಕೈತಿ. ಅದರ ಸಲುವಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡಿ ಮಾಡಾಕುಂತೀನಿ. ನಮ್ಮ S S C G D result ಬಂದರೂ ಕೂಡ ನನಗೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ನಮ್ಮ ಹುಡುಗರಿಗೆ ಅಪ್ಡೇಟ್ ಕೊಡೋಕಂತ ಆಗಿದ್ದಿಲ್ಲ ನನಗೆ. ಭಾಳ ಜನ ಬಂದು ಇನ್ಸ್ಟಾಗ್ರಾಮ್ ಒಳಗೆ ಮೆಸೇಜ್ ಹಾಕಾಕುಂತೀರಿ, ಸರ್ ಅಪ್ಡೇಟ್ ಕೊಡ್ತಾ ಇರಿ, ಒಂದು ಸ್ವಲ್ಪ ಮೇ ವೀಡಿಯೋಸ್ ಮಾಡ್ತಾ ಇರಿ ಅಂತ ಹೇಳಿ. ಅಫ್ಕೋರ್ಸ್ ನಾನು ಟ್ರೈ ಮಾಡ್ತಿರ್ತೀನಿ, ಬಟ್ ನನಗೆ ಆಗಾಕುಂತಿರಲಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ನಾವು ಹೋಗೋ ಇವಾಗ ಆಗಿರುವಂಥ ಪೋಸ್ಟಿಂಗ್ ಆಗಿರುವಂಥದ್ದು ಹಳೆ ಪ್ಲೇಸಲ್ಲಿ ಇದ್ನೆಲ್ಲ, ಆ ರೀತಿ ಇಲ್ಲ. ಅದರ ಸಲುವಾಗಿ ಒಂದು ಸ್ವಲ್ಪ ಹೆವಿ ಆಗಾಕುಂತೈತಿ ಡ್ಯೂಟಿ ಅದು. ಅದರ ಸಲುವಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗಾಕುಂತೈತಿ. ಆದರೂ ಕೂಡ ಅವಾಗವಾಗ ವೀಡಿಯೋ ಮಾಡ್ತಾ ಇರ್ತೀನಿ, ಅಪ್ಡೇಟ್ ಕೊಡ್ತಾ ಇರ್ತೀನಿ, ಓಕೆನಾ? ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ಕೊಳ್ಳಿ, ಓಕೆನಾ? ಏನಪ್ಪ ಅಂತ ಹೇಳಿದ್ರೆ ವಿಷಯ, ಫಸ್ಟ್ ಆಫ್ ಆಲು ನಮ್ಮ S S C G D ಒಳಗೆ ಏನು ಹೆಸರು ಬಂದೈತಿ ಲಿಸ್ಟ್ ಒಳಗೆ, ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ರನ್ನಿಂಗನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಮತ್ತು ಡಾಕ್ಯುಮೆಂಟೇಷನ್ ಏನು ನಿಮ್ಮ ಡಾಕ್ಯುಮೆಂಟ್ಸನ್ನು ಎಲ್ಲದನ್ನು ಕ್ಲಿಯರಾಗಿ ಕ್ಲಿಯರ್ ಮಾಡ್ಕೊಂಡು ಇಟ್ಟಿರಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಎಲ್ಲದನ್ನು ಏನಪ್ಪ ಅಂತ ಹೇಳಿದ್ರೆ ಕ್ಲಿಯರ್ ಮಾಡ್ಕೊಂಡು ಇಟ್ಟಿರಿ. ನಾವು ಒಂದು ಏನೋ ಡಾಕ್ಯುಮೆಂಟ್ಸ್ ನಿಮ್ಮದು ರಿಸಲ್ಟ್ ಬರೋಕ್ಕಿಂತ ಮುಂಚೆ ನಾವು ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಏನಂತೇಳಿ ಡಾಕ್ಯುಮೆಂಟ್ಸನ್ನು ಕ್ಲಿಯರ್ ಮಾಡಿಕೊಂಡು ನೀವು ಸೈಡ್ ಇಟ್ಟಿರಿ ಅಂಥೇಳಿ. ಅದನ್ನು ನೋಡ್ಕೊಳ್ಳಿ, ವೀಡಿಯೋ ಇನ್ನೊಂದು ಸಲ ಹೋಗಿ ನೋಡ್ಕೊಳ್ಳಿ, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅಂಥೇಳಿ ಕ್ಲಿಯರ್ ಕ್ಲಿಯರಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡ್ಬೋದು ನೀವು, ಓಕೆನಾ? ಮತ್ತೇನಪ್ಪ ಅಂತ ಹೇಳಿದರೆ ಫಿಸಿಕಲ್ಲು, ಫಿಸಿಕಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಮ್ಮ ಏನೋ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂಥವ್ರಿಗೆ ಒಂದೆರಡು ಮಾತು ಹೇಳ್ತೀನಿ, ಸ್ವಲ್ಪ ಟೈಮ್ ಕೊಡಿ, ಓಕೆನಾ? ಏನಂತ ಹೇಳಿದರೆ ಸ್ಕಿಪ್ ಮಾಡಿದೆ ನೋಡಿ. ಇವಾಗ ಹುಡುಗರು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಆರ್ಮಿ ಒಳಗೆ ಪ್ರಾಕ್ಟೀಸ್ ಮಾಡುವಂಥ ಹುಡುಗರದ್ದು ಒಂದು ತೊಂದರೆ ಏನಪ್ಪ ಅಂತ ಹೇಳಿದರೆ, ಇವಾಗ ಎಡಿಟ್ ಆಗಿಬಿಡ್ತಾರೆ. ನಾ ಆಗಬೇಕಪ್ಪ ಅಂತ ಹೇಳಿದರೆ ಇಂಡಿಯನ್ ಆರ್ಮಿನ ಆಗಬೇಕು, ಅಥವಾ ಆಗಬೇಕಪ್ಪ ಅಂತ ಹೇಳಿದ್ರೆ ನಾನು ಎಸ್ ಎಸ್ ಸಿ ಒಳಗೆ G D S S C ಒಳಗೆ ಹೋಗ್ಬೇಕು ನಾನು ಅಂಥೇಳಿ ನಾ ಕುಂತಿರ್ತಾರೆ ಅವ್ರು. ಅಂಥವ್ರಿಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ನೋಡಿರಿ, ನಿಮ್ಮದು ಲೈಫು ಒಂದು ಕಡೆ ಚೆನ್ನಾಗಿರುತ್ತೆ, ನೀವು ಅದನ್ನು ಸ್ಟ್ರಗಲ್ ಮಾಡಿ ಲೈಫನ್ನು, ಕರಿಯರನ್ನು, ಫ್ಯೂಚರನ್ನು ಚೆನ್ನಾಗಿ ಇಟ್ಕೋಬೋದು ನೀವು. ಒಂದೇ ಒಂದು ಆರ್ಮಿ ಒಂದು ಜೀವನ ಅಲ್ಲ, ಆರ್ಮಿಗೆ ಬರಬೇಕು ಬರ್ಬೇಕಂತೇಳಿ ಅಲ್ಲ. ಓಕೆ, ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ, ನೀವು ಇಂಡಿಯನ್ ಆರ್ಮಿ ಸಿ ದೇಶದ ಸೇವೆ ಸಲ್ಸಕ್ಕೆ ಬರಾಕುಂತೀರಿ, ಅದಕ್ಕೆಲ್ಲ ಅಪ್ರಿಷಿಯೇಟ್ ಮಾಡ್ತೀನಿ. ಬಟ್ ಅದರ ಸಲುವಾಗಿ ನಿಮ್ಮ ಏನಪ್ಪ ಅಂತ ಹೇಳಿದ್ರೆ ಜೀವನವನ್ನು ಏನೋ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ ನೀವು. ಯಾವ ರೀತಿ ವೇಸ್ಟ್ ಮಾಡ್ಕೊಳ್ಳೋದು, ಎದ್ರ ಬಗ್ಗೆ ಮಾತಾಡಕ್ಕುಂತೇನೆ ಅಂತೇಳಿ ಅರ್ಥ ಆಗತ್ತೆ ನಿಮಗೆ. ನೋಡಿ, ಇವಾಗ S S C G D exam ಕೊಟ್ರಿ, ಎಕ್ಸಾಮ್ ಕೊಟ್ಟ ನಂತರ ಆಗಾಕುಂತಿಲ್ಲ ನನಗೆ ಪ್ರತಿ ವರ್ಷ ಇದೇ ರೀತಿ ನಾನು ಫೇಲ್ ಆಗಾಕುಂತ್ಬಿಟ್ಟೇನಿ. ಇವಾಗ ಎಸ್ ಎಸ್ ಸಿ ಒಳಗೆ ಅಥವಾ ನಂದು ಆರ್ಮಿ ಒಳಗೆ ನಾನು ರನ್ನಿಂಗ್ ಹೊಡಿತಿದ್ದೆ, ಬಟ್ ಹೊಡೆದ್ರು ಕೂಡ ಎಕ್ಸಾಮ್ ಬರ್ತಿದ್ದಿಲ್ಲ, ಎಕ್ಸಾಮ್ ಬರೆದ್ರೆ ರನ್ನಿಂಗ್ ಆಗ್ತಿದ್ದಿಲ್ಲ. ಆ ರೀತಿ ಆಗೋಂತೈತಿ, ನನ್ನ ಲೈಫ್ ವೇಸ್ಟ್ ಆಗಾಕುಂತೈತೆ ಅಂತ ಹೇಳಿ ಅಲ್ಲಿಗೆ ಡ್ರಾಪ್ ಮಾಡಿಬಿಡ್ತೀರ, ಸ್ಟಡಿನ ಡ್ರಾಪ್ ಮಾಡಿಬಿಡ್ತೀರ, ರನ್ನಿಂಗನ್ನು ಡ್ರಾಪ್ ಮಾಡಿಬಿಡ್ತೀರ. ಅದ್ರ ಸಲುವಾಗಿ ಏನು ಹೇಳಂತೇನೆ ಅಂತ ಹೇಳಿದರೆ, ನಿಮ್ಮ ಲೈಫಲ್ಲಿ ಇವಾಗ ಆಗಿಲ್ಲ, S S C G D ಒಳಗೆ ನನ್ನ ಲಿಸ್ಟ್ ಒಳಗೆ ನನ್ನ ಹೆಸರು ಬಂದಿಲ್ಲ, ಬಿಟ್ಬಿಡೋನು ಮಾರಾಯ, ಸ್ಟಡಿ ಬೇಡ ಏನು ಬೇಡ ಅತ್ತಾಗ ಅವನು ಆರಾಮ್ಸೆ ನಾನು ಏನಪ್ಪ ಅಂತ ಹೇಳಿದರೆ ಹೊಲದಾಗದು ಅಲ್ಲೇ ಇಲ್ಲಿ ಕೆಲಸ ಮಾಡ್ಕೊಂಡು ದುಡ್ಕೊಂಡು ಹೋಗ್ತೀನಿ, ಹೋಟೆಲಿಗೆ ಹೋಗ್ತೀನಿ, ಅಲ್ಲೇ ಫ್ರೆಂಡ್ಸ್ ಜೊತೆ ಇರ್ತೀನಿ. ಆ ರೀತಿ ಏನಪ್ಪ ಅಂತ ಹೇಳಿದರೆ ದುಡಕ್ಕೆ ಬಿಡ್ತೀರ. ಲೈಫಿಗೆ ಏನಪ್ಪ ಅಂತ ಹೇಳಿದರೆ ಇನ್ನೊಂದು ಚಾನ್ಸ್, ಇನ್ನೊಂದು ಚಾನ್ಸನ್ನು ಕೊಟ್ಟು ನೋಡಿ. ನನ್ನ ಪರವಾಗಿ ಏನಪ್ಪ ರಿಕ್ವೆಸ್ಟಪ್ಪ ಅಂತ ಹೇಳಿದರೆ, ಒಂದು ಸ್ವಲ್ಪ ಹುಡುಗರು ಏನೋ ಲಿಸ್ಟಲ್ಲಿ ಹೆಸರು ಬಂದಿಲ್ಲಲ್ಲ ಅಂಥವ್ರಿಗೆ ಒಂದು ಸ್ವಲ್ಪ ವೀಡಿಯೋನ ಶೇರ್ ಮಾಡಿ. ಅವರು ಏನಪ್ಪ ಅಂತ ಹೇಳಿದರೆ ಒಂದು ಚಾನ್ಸನ್ನು ಒಂದು ಚಾನ್ಸ್ ಏನಪ್ಪ ಅಂತ ಹೇಳಿದರೆ ಅವ್ರ ಲೈಫಿಗೆ ಕೊಟ್ಟು ನೋಡಿ ನೀವು. ಯಾಕಂತ ಹೇಳಿದರೆ ಒಂದು ಚಾನ್ಸ್ ಒಳಗೆ ನಿಮ್ಮ ಲೈಫ್ ಒಳಗೆ ಐವತ್ತು ಸಾವಿರದಿಂದ ಮೂವತ್ತು ಸಾವಿರ ಬರುವಂತಹ ಒಂದು ಜಾಬ್ ಸಿಕ್ಕರೂ ಕೂಡ ನಿಮ್ಮ ಲೈಫ್ ಒಂದು ಯಾವುದೇ ಒಂದು ಮಟ್ಟಿಗೆ ಒಂದು ಸ್ವಲ್ಪ ಏನಪ್ಪ ಅಂತ ಹೇಳಿದರೆ ನಿಮ್ಮ ಫ್ಯೂಚರು ಅಥವಾ ನಿಮ್ಮ ಫೈನಾನ್ಸಿಯಲ್ ಪ್ರಾಬ್ಲಮ್ ಇರುವಂಥದ್ದು ಎಲ್ಲ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಆವಾಗ ನೀವು ಖುಷಿಯಾಗಿ ಜೀವನವನ್ನು ಮಾಡ್ಕೊಂಡು ಹೋಗ್ಬೋದು. ಇವಾಗ ಮುಂಬರುವಂಥ ದಿನಗಳು ಏನಾದ್ರು ಇರ್ತಾವೆ ಅಂತ ಹೇಳಿದರೆ ಭಾಳ ಅಂದ್ರೆ ಭಾಳ ಸ್ಟ್ರಗಲ್ ಇರ್ತಾವೆ. ಇವಾಗ ಏಟ್ ಪೇ ಕಮಿಷನ್ ಅಂತೂ ಬರಾಕುಂತೈತಿ ಮುಂದಿನ ವರ್ಷ. ಇವಾಗ ಪೇ ಕಮಿಷನ್ ಯಾವ ರೀತಿ ಇರುತ್ತೆ, ಇನ್ಫ್ಲೇಷನ್ ನಮ್ಮದು ದೇಶದೊಳಗೆ ಯಾವ ರೀತಿ ಮೆಹಂಗಾಯಿ ಅಥವಾ ಏನಪ್ಪ ಅಂತ ಹೇಳಿದರೆ ಒಂದು ಸ್ವಲ್ಪ ಒತ್ತಡ ಆಗಾಕುಂತಿರ್ತೈತಿ ಅಂತ ಹೇಳಿದರೆ ಏನು ಬೆಲೆ ಏರಿಕೆ ಏನು ಆಗಾಕುಂತಿರ್ತೈತಿ, ಅದೇ ರೀತಿ ನಮ್ಮದು ಏನು ಖರ್ಚು ಜಾಸ್ತಿ ಆಗಾಕುಂತಿರ್ತೈತಿ. ಅದೇ ರೀತಿ ನಿಮ್ಮ ಕಡೆ ದುಡ್ಡು ಕಡಿಮೆ ಇರುತ್ತೆ, ಆ ಲೈಫ್ ಸ್ಟೈಲ್ ಅಲಗ್ ಥರ ಇರ್ಬಿಡುತ್ತೆ. ಅವಾಗ ಭಾಳ ನೀವು ನೊಂತೀರ, ಹಾಂ ನನಗೆ ನಮ್ಮ ಫ್ಯಾಮಿಲಿ, ನಿಮ್ಮ ಮನೆಯೊಳಗೆ ನಿಮ್ಮ ಅಪ್ಪ ಅಮ್ಮ ಅಥವಾ ತಂಗಿ ತಮ್ಮ ಹೆಂಡತಿ ಏನಾದರೂ ಕೇಳಿದ್ರೆ ಅವ್ರಿಗೆ ಕೊಡಿಸುವಂಥ ಏನು ಯೋಗ್ಯತೆ ಇರೋದಿಲ್ಲ. ಯೋಗ್ಯತೆ ಇದ್ದರೂ ಕೂಡ ಅದು ಕೊಡಿಸುವಂಥ ಕೆಪಾಸಿಟಿ ನಿಮ್ಮ ಕಡೆ ಇರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಆ ರೀತಿ ಆಗ್ಬಿಡುತ್ತೆ. ಅದ್ರ ಸಲುವಾಗಿ ಹೇಳಂತೀನಿ, ನಿಮ್ಮ ಲೈಫನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತಿಂದನ ಯಾರ್ಯಾರು ಫೇಲ್ ಆಗಿದ್ದೀರಾ ಅಥವಾ ಯಾರ್ಯಾರು ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಪ್ಲೀಸ್ ಏನಪ್ಪ ಅಂತ ಹೇಳಿದರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಇನ್ನೊಂದು ವರ್ಷ ಟೈಮ್ ಕೊಟ್ಟು ನೋಡಿ ನೀವು. ಏನಂತ ಹೇಳಿದರೆ ಸ್ಟಡಿ ಮಾಡಕ್ಕೆ ಕುಂತೀರ ಅಂತ ಹೇಳಿದರೆ ಸ್ಟಡಿಗೆ ಅಂತೇಳಿನ ಟೈಮ್ ಕೊಡಿ. ಅದರ ನಡುವೆ ಒಂದು ಸ್ವಲ್ಪ ಲವರು ಅದು ಇದು ಅಂತ ಹೇಳಿ ಟೈಮನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮೂವಿ ನೋಡಿದೆ ಅಥವಾ ಅಲ್ಲ ಮೈಂಡ್ ಫ್ರೆಶಿಗೆ ಅಥವಾ ಯಾವುದೇ ಒಂದು ಎಂಜಾಯ್ಮೆಂಟಿಗೆ ನಾವು ಅಲ್ಲಿ ಇಲ್ಲೇ ಟೂರಿಗೆ ಹೋದೆ ಅಥವಾ ಮೂವಿ ನೋಡಿಕೊಂಡೆ, ಅದು ಸೆಕೆಂಡರಿ. ಅದನ್ನು ಬಿಟ್ಟು ನಿಮ್ದು ಏನಪ್ಪ ಅಂತ ಹೇಳಿದ್ರೆ ನಾವು ಓದಾಕುಂತೇನೆ ಅಂತ ಹೇಳಿ ರೂಮ್ ಅದು ಮಾಡಿ ಅಥವಾ ನೀವು ಓದಾಕುಂತೇನೆ ಅಂತ ಹೇಳಿ ಬುಕ್ಸ್ ಎಲ್ಲ ತೊಗೊಂಡು ಬಂದು ಅದನ್ನು ಸೈಡಿಗಿಟ್ಟು ನೀವು ಅದನ್ನೇ ಅರ್ಧಕ್ಕೆ ಬರ್ಧ ಎಲ್ಲ ಬಿಟ್ಟು, ಅರ್ಧ ಓದಿದೆ, ಎರಡು ತಿಂಗಳ ಓದಿದೆ, ಮೂರು ತಿಂಗಳ ಓದಿದೆ, ಮುಂದೆ ಹೋಗಿ ಬಿಟ್ಬಿಟ್ಟೆ, ಡ್ರಾಪ್ ಮಾಡಿಬಿಟ್ಟೆ. ಹಂಗೆ ಮಾಡಿದಾಗ ಏನಪ್ಪ ಅಂತ ಹೇಳಿದರೆ ನೀವು ಅದನ್ನು ಏನು ಕ್ರ್ಯಾಕ್ ಮಾಡೋಕೆ ಆಗೋದಿಲ್ಲ. ಮತ್ತೆ ಏನಪ್ಪ ಅಂತ ಹೇಳಿದರೆ ಅಯ್ಯೋ ನಾನು ಇಷ್ಟು ಪ್ರಾಕ್ಟೀಸ್ ಮಾಡಕ್ಕೆ ಕುಂತೀನಿ, ಇಷ್ಟೆಲ್ಲ ಓದ್ಸಾಕ ಕುಂತಾರೆ ಮನ್ಯಾಗ, ಆದರೂ ಆಗಾಕ ಕುಂತಿಲ್ಲ ಅಂಥೇಳಿ ಮತ್ತೇನಪ್ಪ ಅಂತ ಹೇಳಿದರೆ ಅದೇ ನಿಮ್ಮ ಪರಿಸ್ಥಿತಿ. ಅದ್ರ ಸಲುವಾಗಿ ಏನು ಹಾಕೊಂತೀನಿ, ಓದಾಕ ಕುಂತೀರ್ಯಾ ಸುಮ್ಮನೆ ಕೂಂತವನು ಈ ವರ್ಷ ಜಾಬ್ ಮಾಡ್ಬೇಕು, ನಾನು ಓದ್ಬೇಕಂತ ಹೇಳಿ ಫೋನ್ ಅದು ಎಲ್ಲ ಬಿಟ್ಟು ಕೀಪ್ಯಾಡ್ ತೊಗೊಳ್ಳಿ ಅಂತ ಕೀಪ್ಯಾಡ್ ತೊಗೊಂಡು ಬಂದು ಇಟ್ಕೊಂಡು ಆರಾಮ್ಸೆ ಓದ್ಕೊಂಡು ಕುಂತ್ರಿ ನೀವು. ಅದನ್ನು ಬಿಟ್ಟು ಅದು ಇದು ಅಂಥೇಳಿ ಟೈಮ್ ವೇಸ್ಟ್ ಮಾಡಿಕೊಂಡು ಏನೇನು ನಿಮ್ಮ ಫ್ಯೂಚರನ್ನು ಕರಿಯರ್ ನಿಮ್ಮ ಕಣ್ಣು ಮುಂದೆ ಇರುತ್ತೆ ಅದನ್ನು ಫೇಲ್ ಮಾಡ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಅದನ್ನು ನೀವು ನಿಮ್ಮ ಫ್ರೆಂಡ್ಸ್ ಒಳಗೆ ಯಾರ್ಯಾರು ಲಿಸ್ಟ್ ಒಳಗೆ ಹೆಸರು ಬಂದಿಲ್ಲ ಅಂಥವ್ರಿಗೆ ವೀಡಿಯೋ ಮಾಡಿ, ಎಲ್ಲರೂ ಮಾಡಾಕುಂತಾರ ಅದು ಇದು ಅಂತ ಏನೋ ವೀಡಿಯೋಸ್ ಬರಾಕುಂತಾವು. ನಿಮ್ದು ಏನೋ ಸ್ಕೋರ್ ಮಾರ್ಕ್ಸ್ ಕಾ ಮಾರ್ಕ್ಸ್ ಸ್ಕೋರನ್ನು ನೋಡ್ಕೊಳ್ಳಿ, ಅದೇ ಇದು ಅಂಥೇಳಿ ನೋಡ್ಕೊಳ್ಳಿ, ನಾರ್ಮಲೈಸೇಷನ್ ಎಷ್ಟಾಗಿದೆ, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂಥೇಳಿ ನೋಡ್ಕೊಳ್ಳಿ. ಬಟ್ ಏನಪ್ಪ ಅಂತೇಳಿದ್ರೆ ನಂದು ಭಾಳ ದಿನ ಆಗಿತ್ತು ವೀಡಿಯೋಸ್ ಮಾಡಿ. ನನ್ನ ನನ್ನ ನಾನು ಹೇಳೋದೇನಪ್ಪ ಅಂತ ಹೇಳಿದರೆ ಇವಾಗ ಬರುವಂಥ ಹುಡುಗರಿಗೆ ಇವಾಗ ಏನು ಎಸ್ ಎಸ್ ಸಿ ಒಳಗೆ ಏನು ಎಕ್ಸಾಮ್ ಕ್ಲಿಯರ್ ಮಾಡಿದ್ದೀರಾ ಅಂಥವರಿಗೆ ಡಾಕ್ಯುಮೆಂಟೇಷನು ಡಾಕ್ಯುಮೆಂಟ್ ಒಳಗೆ ಏನು ಒಮ್ಮೆ ತೆಗೆದು ಬಿಡ್ತಾರಾ ಅಂಥೇಳಿ ಕ್ವಶನ್ ಇರುತ್ತೆ ಒಬ್ಬೊಬ್ಬರದ್ದು, ಓಕೆನಾ? ಒಮ್ಮೆ ತೆಗೆಯಂಗಿಲ್ಲ, ನಿಮಗೆ ಟೈಮು ಕೊಡ್ತಾರವರು. ಏನು ಅಷ್ಟೊಂದು ತೊಂದರೆ ಇಲ್ಲಪ್ಪ ಅಂತ ಹೇಳಿದರೆ ಒಂದೊಂದು ಫಾದರ್ಸ್ ನೇಮು ಅಲ್ಲೇ ಇಲ್ಲಿ ಒಂದು ಸ್ವಲ್ಪ ಸ್ಪೆಲ್ ಮಿಸ್ಟೇಕ್ ಇರುತ್ತೆ, ಓಕೆನಾ. ಸ್ಪೆಲ್ ಮಿಸ್ಟೇಕ್ ಇದ್ದಾಗ ಅಲ್ಲೇ ಇಲ್ಲಿ ಏನಪ್ಪ ಅಂದರೆ ಅದನ್ನು ತಿದ್ದಿಸ್ಕೊಂಡು ಬರ್ರಿ, ಅದೇ ರೀತಿ ನಿಮಗೆ ಟೈಮ್ ಕೊಡುತ್ತೆ. ಇಲ್ಲಪ್ಪ ಅಂತ ಹೇಳಿದರೆ ಏನಾದರೂ ತೊಂದರೆ ಇತ್ತಪ್ಪ ಅಂತ ಹೇಳಿದರೆ ಡೈರೆಕ್ಟ್ ಡೈರೆಕ್ಟು ನಿಮ್ಮದು ಡಾಕ್ಯುಮೆಂಟೇಷನ್ ಒಳಗೆ ತೆಗೆಯೋದು ಚಾನ್ಸ್ ಅದ. ಮೆಡಿಕಲ್ ಒಳಗಂತೂ ನಿಮಗೆ ಏನಪ್ಪ ಅಂತ ಹೇಳಿದರೆ ಇವಾಗ ನಾರ್ಮಲ್ ಹಲ್ಲು, ನನ್ನ ಹಲ್ಲು ಗ್ಯಾಪ್ ಅದ ನೋಡಿರಿ, ಹಲ್ಲು ಗ್ಯಾಪ್ ಅದ, ಇಂಥದಕ್ಕೆಲ್ಲ ಏನೂ ರಿಜೆಕ್ಟ್ ಮಾಡೋದಿಲ್ಲ. ನೀವು ಅದಕ್ಕೆಲ್ಲ ಭಯ ಪಡಾಕೊಂಡು ಬಿಟ್ಟಿರ್ತೀರಿ, ಓಕೆನಾ. ಒಂದು ಸ್ವಲ್ಪ ಬಾಲ್ ಹಿಡಿಬೇಕಾದ್ರೆ ಒಂದು ಸ್ವಲ್ಪ ಬೆರಳು ಏನಪ್ಪ ಅಂತ ಹೇಳಿದರೆ ಈ ಮೂಳೆ ಒಂದು ಸ್ವಲ್ಪ ಸರ್ದಿರ್ತೈತಿ ಅಂತ ಹೇಳಿದರೆ, ಮೂಳೆ ಭಾಳ ಸರ್ದಿರೋದಿಲ್ಲ, ಒಂದು ಸ್ವಲ್ಪ ಸರ್ದಿರ್ತೈತಿ, ಅಂಥಕ್ಕೆಲ್ಲ ಭಯ ಪಡೋದಾಗಲಿ. ಅಥವಾ ಏನಪ್ಪ ಅಂತ ಹೇಳಿದರೆ ಟ್ಯಾಟೂ ಅದ, ಹಾಂ ಟ್ಯಾಟೂಗೆಲ್ಲ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡುವಂಥ ರಿಜೆಕ್ಟ್ ಮಾಡುವಂಥದ್ದು ಏನಪ್ಪ ಅಂತ ಹೇಳಿದರೆ ಅದೊಂದು ಪಾಯಿಂಟ್ ಕೊಡುವಂಥದ್ದೇ ಅಲಗಿರುತ್ತೆ. ಡೈರೆಕ್ಟ್ ರಿಜೆಕ್ಟ್ ಮಾಡುವಂಥದ್ದು ಕಣ್ಣಾಗಿರುವಂಥದ್ದು, ಕಾಲು ಮುರಿದಿರುವಂಥದ್ದು, ಅಥವಾ ನಿಮ್ಮದು ಬ್ರೈನಿಗೆ ಏನಾದರೂ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂಥದ್ದು ಏನಪ್ಪ ಅಂತ ಹೇಳಿದರೆ ಮೈನರ್ ಮತ್ತು ಮೇಜರ್ ಪಾಯಿಂಟ್ಸನ್ನು ನೋಡಿ ನಿಮಗೆ ರಿಜೆಕ್ಟ್ ಮಾಡ್ತಾರೆ, ಅಥವಾ ಪಾಯಿಂಟ್ ಕೊಟ್ಟು ಅದನ್ನು ರೀಮೆಡಿಕಲ್ ಮಾಡಿ ರೀಮೆಡಿಕಲ್ ಪಾಸ್ ಮಾಡಿ ನಿಮಗೆ ಕರೀತಾರೆ, ಓಕೆನಾ. ಆ ರೀತಿಯೂ ಆಗುತ್ತೆ. ಫೈನಲ್ ರಿಸಲ್ಟಿಗೆ ನಾವು ವೇಟ್ ಮಾಡೋಣ. ಯಾವ ಯಾವ್ದ್ರ ಬಗ್ಗೆ ನಾವು ವೀಡಿಯೋ ಮಾಡಿದರೆ ಚೆನ್ನಾಗಿರುತ್ತೆ ನೆಕ್ಸ್ಟ್ ವೀಡಿಯೋ ಅಂತ ಹೇಳಿ ಕಾಮೆಂಟ್ ಒಳಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ಮಾಡಿ. ಮತ್ತೇನಪ್ಪ ಅಂತ ಹೇಳಿದರೆ ಭಾಳ ದಿನ ಆಗಿತ್ತು ವೀಡಿಯೋ ಮಾಡಿ, ಅದರ ಸಲುವಾಗಿ ನನ್ನ ಏನಪ್ಪ ಅಂತ ಹೇಳಿದರೆ ಮೆಸೇಜ್ ಏನಪ್ಪ ಅಂತ ಹೇಳಿದರೆ ಮೇನ್ ಮೆಸೇಜ್ ಏನಂತ ಹೇಳಿದರೆ, ಇವಾಗ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ಹುಡುಗರಿಗೆ ಕಂಗ್ರ್ಯಾಚುಲೇಷನ್ಸು, ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ರನ್ನಿಂಗನ್ನು ಬಿಡೋಕೆ ಹೋಗಬೇಡಿ. ನಾನಂತೂ ವೀಡಿಯೋ ಮಾಡಿ ಹಾಕಿದ್ದೀನಿ, ಇವಾಗ ಪ್ರಾಕ್ಟೀಸ್ ಯಾವ ರೀತಿ ಮಾಡಬೇಕು, ಶೆಡ್ಯೂಲ್ಸನ್ನು ಹಾಕಿದ್ದೀನಿ, ಯಾವ ರೀತಿ ಬ್ರೀತ್ ಕಂಟ್ರೋಲ್ ಮಾಡ್ಕೋಬೇಕು, ಅಥವಾ ಯಾವ ರೀತಿ ನೀವು ರನ್ನಿಂಗ್ ಮಾಡ್ಬೋದು, ಯಾವ ರೀತಿ ಶೀನ್ ಪಿನ್ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೋದು, ಆ ರೀತಿ ವೀಡಿಯೋಸನ್ನು ಮಾಡಿದ್ದೀನಿ, ಹೋಗಿ ನೋಡ್ಕೊಳ್ಳಿ. ಭಾಳ ವೀಡಿಯೋ ಅಂತೂ ಹಾಕಿಲ್ಲ, ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಯಾವ್ದ್ರ ಬಗ್ಗೆ ಹಾಕಿದರೆ ಚಲೋ ಇರುತ್ತೆ, ನಿಮಗೆ ಬೆನಿಫಿಟ್ಸ್ ಇರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಸಜೆಷನ್ ನನಗೂ ಕೊಡಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ, ಓಕೆನಾ. ಯಾರ್ಯಾರು ಹೊಸದಾಗಿ ಬಂದಿದ್ದೀರಾ ಚಾನಲ್ನ, ಯಾರ್ಯಾರು ಹೊಸದಾಗಿ ನೋಡಾಕುಂತೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳ ಅಂದರೆ ಭಾಳ ಅಂದ್ರೆ ನಾನು ಅವಾಗವಾಗ ವೀಡಿಯೋ ಮಾಡ್ಕೊಂಡಿರ್ತೀನಿ, ನಿಮ್ಮ ಸಪೋರ್ಟು ನನಗಿರಲಿ. ಯಾವುದೇ ದುಡ್ಡಿನ ಅವಶ್ಯಕತೆ ಇಲ್ಲ, ಅಂದರೆ ಯೂಟ್ಯೂಬಿಂದ ನನಗೆ ಯಾವುದೇ ಇಲ್ಲ. ಬಟ್ ಏನಪ್ಪ ಅಂತೇಳಿ ಹೆಚ್ಚು ಹೆಚ್ಚಿಗೆ ಜನಕ್ಕೆ ನಾನು ಮುಟ್ಟಬೇಕು, ನನ್ನ ಮೆಸೇಜ್ ಮುಟ್ಟಬೇಕು ಅಂಥೇಳಿ ಅಷ್ಟೇ. ಬಟ್ ಏನಪ್ಪ ಅಂತೇಳಿದರೆ ನಮ್ಮ ಹುಡುಗರು ಒಂದು ಸ್ವಲ್ಪ ಏನು ಮನಸ್ಸು ನೊಂದಿದ್ದೀರಾ, ಯಾರು ಫೇಲ್ ಆಗಿದ್ದೀರಾ, ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ನಿಮ್ಮ ಲೈಫಿಗೆ ಒಂದು ಚಾನ್ಸ್ ಪ್ಲೀಸ್ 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 ನಿಮ್ಮ ಲೈಫ್ ಇಲ್ಲಿಗೆ ಮುಗಿಸ್ಬೇಡ್ರಿ. ನಿಮ್ಮ ಫ್ರೆಂಡ್ಸಿಗೆ ಅಥವಾ ಯಾರಿಗಾರು ಶೇರ್ ಮಾಡಿ ಒಂದು ಚಾನ್ಸನ್ನು ಕೊಟ್ಟು ನೋಡಿ. ನಿಮಗೆ ನಿಮ್ಮ ಲೈಫ್ ಒಳಗೆ ಒಂದು ಚಾನ್ಸ್ ಏನಪ್ಪ ಅಂತ ಹೇಳಿದ್ರೆ ಅದು ಹಿಂಗಿದ್ದಿದ್ದು ಏನು ಹಿಂಗೆ ತೂರು ಬಿಟ್ಟಿದ್ದು ಬಿಲ್ಲಿ, ಅದು ಏನು ಹೆಡ್ ಮತ್ತು ಟೆಲ್ ಏನಿದಲ್ಲ, ಹಿಂಗೆ ತೂರು ಬಿಟ್ಟಿದ್ದು ಬಿತ್ತಪ್ಪ ಅಂತ ಹೇಳಿದರೆ ಅದು ಯಾವ ರೀತಿ ಬೀಳ್ಬೋದು. ಒಂದೇ ಬಿತ್ತಪ್ಪ ಅಂತ ಹೇಳಿದರೆ ನಿಮ್ಮದು ಸೆಲೆಕ್ಷನ್ ಆಯ್ತಪ್ಪ ಅಂತ ಹೇಳಿದರೆ ಲೈಫ್ ಏನೋ ಒಂಥರ ಯಾವುದೇ ಒಂದು ಮಟ್ಟಿಗೆ ಬೆಳೆಯುತ್ತೆ ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಲೈಫನ್ನು ನೀವು ನಿಮ್ಮ ನಿಮ್ಮ ಲೈಫನ್ನು ನೀವು ಕೊಲೆ ಮಾಡ್ಕೊಳಕ್ಕೆ ಹೋಗಬೇಡಿ, ಓಕೆನಾ. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಚಾನಲ್ಗೆ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಹೊಸ್ದಾಗಿ ಬಂದಿದ್ದೀರಾ ಅಂದರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವ್ರು ಜಾಸ್ತಿ ನೋಡ್ತಾರೆ ನನ್ನ ವೀಡಿಯೋ. ಯಾರ್ಯಾರು ಹೊಸದಾಗಿ ಬಂದಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವೀಡಿಯೋಸು ಅವಾಗವಾಗ ಹಾಕ್ತಾ ಇರ್ತೀನಿ, ಓಕೆನಾ. ನಾನು ಇರುವಂಥ ಪ್ಲೇಸ್ ಅಷ್ಟೊಂದು ವೀಡಿಯೋ ಮಾಡಿ ಹಾಕುವಂಥದ್ದು ಅಂದರೆ ಟೈಮ್ ಸಿಗಾಕುಂತೀನಿ ನನಗೆ, ವೀಡಿಯೋ ಮಾಡಿ ಹಾಕ್ಬೋದು, ಅದಕ್ಕೇನು ತೊಂದರೆ ಇಲ್ಲ ಅಂತ ಹೇಳಿದರೆ ನಾನು ಪ್ಲೇಸದ್ದು ಅಲ್ಲಿ ಇಲ್ಲಿ ಹಾಕ್ತೀನಿ ಅಷ್ಟೇ. ನಾನು ಏನಂತ ಹೇಳಿದರೆ ಒಬ್ಬೊಬ್ರು ಹೇಳ್ತಾರೆ ಸರ್ ನಿಮಗೆ ವೀಡಿಯೋ ಮಾಡೋದು ಅಲೋಡ್ ಇದೆಯಾ ಅಲೋಡ್ ಇದೆಯಾ ಅಂತೇಳಿ. ನಾನು ಇದು ಇಲ್ಲಿ ಈ ವಿಡಿಯೋ ಈ ವಿಡಿಯೋದೊಳಗೆ ನಾನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ.
ಫೋನ್ ಯೂಸ್ ಮಾಡೋದು ಇರೋದಿಲ್ಲ ಡ್ಯೂಟಿ ಟೈಮ್ ಒಳಗೆ, ಅದ್ರೊಳಗೆ ಇದ್ರೊಳಗೆ ಫೋನ್ ಯೂಸ್ ಇರೋದಿಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ ನಾವು ಬ್ಯಾರಕ್ ಒಳಗೆ ನಾ ಏನು ಏನದು ಅದೇನಲ್ಲ ನನ್ನ ರೂಮ್ ಇದು, ಇಲ್ಲಿ ನಾನು ಫೋನನ್ನು ಯೂಸ್ ಮಾಡ್ಕೋಬೋದು. ಹಾಂ, ಏರಿಯಾದು ತೋರಿಸೋದು ಅಥವಾ ಇದು ಮಾಡೋದು ನಾ ಇರುವಂಥ ಪ್ಲೇಸ್ ಒಳಗೆ ಅದು ಅಲೋಡ್ ಇಲ್ಲ, ಓಕೆನಾ. ತೋರಿಸುವಂಥ ಪ್ಲೇಸಿಗೆ ಮಾತ್ರ ತೋರಿಸ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಅಥವಾ ನಾನು ಇದನ್ನು ತೋರ್ಸಕ್ಕೆ ಬಿಟ್ನಪ್ಪ ಅಂತ ಹೇಳಿದ್ರೆ ನನ್ನ ಮೇಲೂ ಎಫರ್ಟ್ ಅದ, ಇನ್ನೊಬ್ಬ ನನಗೂ ಹೊಡಿಬೋದು. ಅದ್ರ ಸಲುವಾಗಿ ಏನಪ್ಪ ಅಂತ ಹೇಳಿದ್ರೆ ಯಾವುದು ಮುಖ್ಯ ಅದು ಯಾವುದು ಇಲ್ಲ, ಯಾವುದನ್ನು ತೋರಿಸಿದ್ರೆ ಚಲೋ ಇರುತ್ತೆ, ಯಾವುದನ್ನು ತೋರಿಸಿದ್ರೆ ಚಲೋ ಇರೋಗಿಲ್ಲ, ಅದು ನನಗೆ ಗೊತ್ತೈತಿ, ಅದನ್ನು ಅಷ್ಟು ತೋರಿಸ್ತೀನಿ ನಾನು. ಇದರಿಂದ ಯಾವುದೇ ತೊಂದರೆ ಇಲ್ಲ, ನೀವು ನನ್ನ ಬಗ್ಗೆ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಪ್ಲೀಸ್ ಒಂದು ಚಾನ್ಸ್ ನಿಮ್ಮ ಲೈಫಿಗೆ ಇನ್ನೊಂದು ಚಾನ್ಸನ್ನು ಕೊಟ್ಟು ನೋಡಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಕಂಗ್ರ್ಯಾಚುಲೇಷನ್ಸ್ ಯಾರ್ಯಾರು ಹೆಸರು ಬಂದೈತಿ ಎಲ್ರಿಗೂ. ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡೋದು ಬಿಡೋಕೆ ಹೋಗಬೇಡಿ. ಎರಡು ದಿನ ಓಡಿದೆ, ಮೂರು ದಿನ ಓಡಿದೆ, ನಾಲ್ಕು ದಿನ ಓಡಿದೆ ಅಂತ ಮಾಡಿ ಒಂದಿನ ಮಕ್ಕೊಂಡೆ, ಇನ್ನೊಂದು ದಿನ ಓಡಿದೆ, ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀನಿ, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ, ನಾಳೆದಿಂದ ಸ್ಟಾರ್ಟ್ ಮಾಡ್ತೀನಿ, ಬೆಳಿಗ್ಗೆ ಎದ್ರಾಯಿತು ಸಾಯಂಕಾಲ ಹೋದ್ರಾಯ್ತು ಅಂಥೇಳಿ ಮಾಡಿ. ರನ್ನಿಂಗ್ ಏನಪ್ಪ ಅಂತ ಹೇಳಿದರೆ ನೀವು ಎಷ್ಟು ಟೈಮ್ ಕೊಡ್ತಿರೋದಕ್ಕೆ ಅಷ್ಟು ನಿಮಗೆ ಸಪೋರ್ಟ್ ಕೊಡುತ್ತೆ, ಅದು ನಿಮ್ಮ ಬಾಡಿಗೆ ಅಷ್ಟು ಸಪೋರ್ಟ್ ಕೊಡುತ್ತೆ. ನಾನು ಇವಾಗ ನೋಡಿ ನಾನು ಆಲಸ್ಯ ಆದಂಗೆ ಆಗಿಬಿಟ್ಟೆ. ನೀವು ಅವನು ಇಲ್ಲಿ ರನ್ನಿಂಗ್ ಅದು ಓಡೋಕ್ಕಾಗೋದಿಲ್ಲ, ಅಲ್ಲಿ ಇಲ್ಲಿ ನಾನು ಕಾಡು ಒಳಗೆ ಅದೀನಿ, ಒಂದು ಸ್ವಲ್ಪ ಗುಡ್ಡಗಾಡು ಪ್ರದೇಶ ಒಳಗೆ ಇರೋದ್ರಿಂದ ನಂಗೆ ರನ್ನಿಂಗ್ ಅದು ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಸಿಗಾಕುಂತಿಲ್ಲ. ಇಲ್ಲಿ ಡ್ಯೂಟಿ ಅದು ಹೆವಿ ಆಗಾವಂತೈತಿ. ಅದ್ರ ಸಲುವಾಗಿ ಏನು ಹೇಳಂತೇನೆ ಅಂತ ಹೇಳಿದ್ರೆ ಆಲಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ನಿಮ್ಮ ಜೀವನ ನಿಮ್ಮ ಕೈಯಾಗೈತಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ಕೊಳ್ಳಿ. ಇಷ್ಟ ಆಯ್ತಪ್ಪ ಅಂತ ಹೇಳಿದರೆ ವೀಡಿಯೋಲಿ ಇಷ್ಟ ಆಯ್ತು ಆಗುಂತೈತಿ, ನಾವು ವೀಡಿಯೋ ಮಾಡೋಂತಿದ್ವಿ ಇಷ್ಟ ಆಗುಂತೈತಪ್ಪ ಅಂತ ಹೇಳಿದರೆ ವೀಡಿಯೋನ ಪಕ್ಕ ಲೈಕ್ ಮಾಡ್ಕೊಳ್ಳಿ. ಭಾಳ ದಿನ ಆಯಿತು ವೀಡಿಯೋ ಮಾಡಿ, ಅದ್ರ ಸಲುವಾಗಿ ಒಂದು ಸ್ವಲ್ಪ ತೊದಲಾವಂತೀನಿ, ವೀಡಿಯೋ ಮಾಡೋಕೆ ಒಂದು ಸ್ವಲ್ಪ ತೊಂದರೆ ಆಗೋಂತೈತೆ ಅಷ್ಟೆ. ಕ್ಯಾಮ್ರಾನ ಒಡೆದು ಬಿಟ್ಟೈತಿ, ಅವನವನು ಹೊಸ ಫೋನ್ ತೊಗೊಳ್ಳೋಣ. ಎಲ್ರಿಗೂ ಒಳ್ಳೇದಾಗಲಿ, ಜೈ ಹಿಂದ್.